ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದಂಥ ನಮ್ಮ ನಾಯಕ ನಟರಾದ ಶಶಿಕುಮಾರ್ ಅಂತ ಹೇಳ್ಬೋದು. 1985ರಿಂದ 2005ನೇ ಇಸ್ವಿಯ ತನಕ ಕೂಡ ಅತಿ ಹೆಚ್ಚು ಬೇಡಿಕೆಯಲ್ಲಿದ್ದಂಥ 2 ದಶಕಗಳ ಕಾಲ ನಟರಾದ ಸುಪ್ರೀಂ ಹೀರೋ ನಮ್ಮ ಶಶಿಕುಮಾರ್ ಅಂತ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ಒಂದು ಆಘಾತಕಾರಿ ಘಟನೆ ನಡೆದು ಹೋಗ್ಬಿಡುತ್ತೆ. 1998ರಲ್ಲಿ ಅವರು ರಸ್ತೆ ತಿರುವಿನಲ್ಲಿ ಮಾಡೋ ಸಂದರ್ಭ ಮೈಸೂರಿನಲ್ಲಿ ಡಿವೈಡರ್ ಹೊಡೆದಂಥ ಪರಿಣಾಮವಾಗಿ ಡಿವೈಡರ್ ಆ ಕಡೆಯಿಂದ ಬಂದು ಲಾರಿ ಹೊಡೆದಂಥ ಪರಿಣಾಮದಲ್ಲಿ ಶಶಿಕುಮಾರ್ ಅವರ ಸ್ಥಿತಿ ಸಂಪೂರ್ಣ ಗಂಭೀರವಾಗಿ ಹೋಗುತ್ತೆ. ಮುಖದ ಮೂಗಿನ ಮೂಳಿನ ಸಹ ಆ ಟೈಮಲ್ಲಿ ಫ್ರ್ಯಾಕ್ಚರ್ ಆಗಿ ಅವರು ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ಅವ್ರು ತುಂಬಾ ಚೆನ್ನಾಗಿದ್ದರು, ಹ್ಯಾಂಡ್ಸಮ್ ಆಗಿದ್ದರು ಅನ್ನೋದು ಕಾರಣನೇ ಅವ್ರಿಗೆ ಹೇಳಲಾಗುತ್ತೆ. ಆ ಸಂದರ್ಭದಲ್ಲಿ ಮುಖನೇ ಚೇರನೇ ಬದಲಾಗಿ ಹೋಗ್ಬಿಡುತ್ತೆ. ಸುಮಾರು 3-4 ತಿಂಗಳ ಕಾಲ ಅವ್ರ ಮುಖ ಸರಿ ಮಾಡೋಕ್ಕೆ ಸಮಯ ಕೂಡ ತೆಗೆದುಕೊಂಡಿರ್ತಾರೆ ವೈದ್ಯರು. ಆ ಸಂದರ್ಭದಲ್ಲಿ ಅವ್ರು ಯಾರೂ ಕೂಡ ಸಹಾಯನೂ ಕೂಡ ಮಾಡಿರಲಿಲ್ಲ ಅಂತ ಹೇಳೋದು ಆಘಾತಕಾರಿ ವಿಚಾರ. ಇಂದಿಗೂ ಕೂಡ ನೆನೆಸ್ಕೊಂಡು ಕಣ್ಣೀರು ಹಾಕುತ್ತಾರೆ. ಆ ಸಂದರ್ಭದಲ್ಲಿ ಏನಪ್ಪ ಅಂದರೆ ನಟ ಶಶಿಕುಮಾರ್ ಅವರು ಏನಿಲ್ಲ ಅಂತೇಳಿ ಕೂಡ ಸುದ್ದಿಗಳು ಕೂಡ ಹರಿದಾಡಿತ್ತಂತೆ. ಇದನ್ನು ನೆನೆಸ್ಕೊಂಡು ಇಂದಿಗೂ ಕೂಡ ಕಣ್ಣೀರು ಹಾಕುತ್ತಾರೆ. ಒಬ್ಬರು ಕೂಡ ಸಹಾಯ ಮಾಡೋಕ್ಕಂತೂ ಆಗಲಿಲ್ಲ. ಆದರೆ ಸಹಾಯ ಮಾಡೋಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಬಗ್ಗೆ ನಾನು ಇಲ್ಲ ಅಂತೇಳಿ ಅಪಪ್ರಚಾರ ಮಾಡಿಕೊಂಡು ಮತ್ತೆ ನನ್ನ ಮುಖನೇ ಬದಲಾವಣೆ ಆಗೋಯ್ತು, ಇನ್ನು ಎಂದಿಗೂ ಕೂಡ ಅವ್ರು ನಟನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ನನ್ನ ಬಗ್ಗೆ ಅಪಪ್ರಚಾರಗಳನ್ನೇ ಮಾಡಿಕೊಂಡು ಬಂದರು. ಅದನ್ನು ನೆನೆಸ್ಕೊಂಡು ಇವತ್ತು ಕೂಡ ತುಂಬಾ ಬೇಜಾರಾಗುತ್ತೆ. ನನ್ನ ಜೊತೆಲಿದ್ದವರು ಈಗ ಮಾಡಿಬಿಟ್ರಲ್ಲ ಅಂತ ಹೇಳಿ ಕಣ್ಣೀರು ಹಾಕುತ್ತಾರೆ ನಟ ಶಶಿಕುಮಾರ್ ಅವರು. ಹಾಗಾಗಿ ಆ ಸಂದರ್ಭದಲ್ಲೇ ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳು ಕೂಡ ಹರಿದಾಡಿತ್ತು.